ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಧನುಷ್, ನೀವು ತುಂಬ ಒಳ್ಳೆ ಹುಡುಗ, ನಂಗೆ ಗೊತ್ತು ನಿಮಗೆ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ. ಎಲ್ಲ ನೋವಿದ್ರೂ ನೀವು ಸಿಕ್ಕಾಪಟ್ಟೆ ಮುಚ್ಚಿಟ್ಟು ನಗುವ ಧೈರ್ಯ ಮಾಡ್ತೀರಾ. ನೀವು ತುಂಬ ತುಂಬ ಒಳ್ಳೆ ಗುಣ ಇರುವ ಸ್ನೇಹಿತ. ನಾನು ಹೇಳ್ತಾ ಇದ್ದೀನಿ ಕೇಳಿ, ನಿಮ್ಮ ಒಳ್ಳೆತನಕ್ಕೆ ರಾಯರು ಯಾವತ್ತೂ ಮೋಸ ಮಾಡಲ್ಲ. ನಿಮ್ಮ ಪ್ರೀತಿ, ನಿಮ್ಮ ಆಸೆ ಎಲ್ಲವೂ ಈಡೇರುತ್ತೆ, ಅದಕ್ಕೆ ನಾನು ಸಾಕ್ಷಿ. ನಿಮ್ಮದು ಪುರೋಹಿತರು ನೀಡಿದ ಮುಹೂರ್ತದಲ್ಲಿ ಮದುವೆ ನಡೆಯದೆ ನಿಂತಿರಬಹುದು, ಆದರೆ ರಾಯರು ನಿಶ್ಚಯಿಸಿದ ಮುಹೂರ್ತದಲ್ಲಿ ತಲೆ ಮೇಲೆ ತಲೆ ಬಿದ್ದರೂ ನಿಮ್ಮ ಮದುವೆಗೆ ತೊಂದರೆ ಆಗಲ್ಲ. ಇವತ್ತಿನಿಂದ ರಾಯರಿಗೆ ನಿಮ್ಮ ಪರ ನಾನು ಅಪ್ಲಿಕೇಶನ್ ಹಾಕ್ತೀನಿ ಎಂದಳು. Thanks ಸಿರಿ ಎಂದ. ಫ್ರೆಂಡ್ಸ್ ಮಧ್ಯೆ ನೋ ಸಾರಿ ನೋ thanks ಎಂದು ಅವನ ಡೈಲಾಗ್ ಅವನಿಗೆ ಹೇಳಿ ನಕ್ಕಳು. ಓಕೆ ಮೇರಿಮಾ ಎಂದು ಒಪ್ಪಿದ ಹಾಗೆ ತಲೆ ಆಡಿಸಿ, ಹಾಗೆ ಸಿರಿ, ಈ ಕುಚ್ಕೋ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್ ಎಂದ. ಹೇಳಿ ಧನುಷ್ ಎಂದು ಕೇಳಿದಾಗ, ವೀರ್ ನಿಮ್ಮನ್ನು ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಯಾವುದೇ ಕಾರಣಕ್ಕೂ ಎಂತಹ ಸಂದರ್ಭ ಬಂದರೂ ಅವನಿಂದ ದೂರ ಆಗಬಾರ್ದು ನೀವು. ನಿಮ್ಮ ವಿಷಯದಲ್ಲಿ ಅವನು ಹುಚ್ಚು ಪ್ರೇಮಿ. ಗಿರಿಜಮ್ಮ ಅಷ್ಟೇ ಅಲ್ಲ, ಇನ್ಯಾರೇ ಬಂದರೂ, ಸಾವಿರ ಜಗಳ ಆದರೂ, ಸಾವಿರ ಮನಸ್ತಾಪ ಬಂದರೂ ಅವನ ಮೇಲೆ ಅನುಮಾನ ಪಡಬೇಡಿ. ಯಾಕಂದರೆ ಅವನು ಕೋಪದಲ್ಲಿ ಏನೇ ಮಾತಾಡಿದರೂ ಬದುಕಲ್ಲಿ ಮೂವರನ್ನು ಅವನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ, ನಂಬಿಕೆ ಇಟ್ಕೊಳ್ತಾನೆ. ಒಬ್ಬರು ಕಲ್ಯಾಣಿ ಅಮ್ಮ, ಇನ್ನೊಬ್ಬರು ಅಜ್ಜಿ, ಮತ್ತೊಬ್ಬರು ಎಂದು ಆತ ಹೇಳೋ ಮುನ್ನವೇ ಮಂಡೋದರಿ ಅಂದರೆ ನಾನು ಅವ್ರ ಪ್ರೀತಿಗೆ ಮೆಚ್ಚಿ ಸೋತು ತುಂಬ ದಿವಸ ಆಯಿತು ಧನುಷ್. ಅವ್ರ ಮೇಲೆ ಅಪನಂಬಿಕೆ ಪದ ಬಳಸೋದು ರಾಯರು ಸಹ ಮೆಚ್ಚಲ್ಲ ಅಂತ ತಿಳಿದು ತುಂಬ ಸಮಯ ಆಯಿತು. ಅವ್ರ ಮೇಲೆ ನನಗೆ ಯಾವುದೇ ಕಾರಣಕ್ಕೂ ಅನುಮಾನ ಬರಲ್ಲ, ಆಲೋಚನೆ ಕೂಡ ಮಾಡಲ್ಲ. ಬದುಕಲ್ಲಿ ವಿರಾಟ್ ಸರ್ನ ಯಾವತ್ತೂ ದೂರ ಮಾಡ್ಕೊಳ್ಳೋದಿಲ್ಲ. ನಾನು ಪ್ರತಿ ಕ್ಷಣ ಅವ್ರಿಗೆ ಜೊತೆಗೆ, ಅವ್ರ ಪ್ರೀತಿಯ ಜೊತೆಗೆ ಅಷ್ಟೇ ಎಂದು ಎದ್ದು ನಿಂತವಳು ಅವ್ರ ಮನಸ್ಸಿಗೆ ನೋಯಿಸುವ ಸಣ್ಣ ಕೆಲಸ ಕೂಡ ಈ ಸಿರಿ ಮಾಡಲ್ಲ ಎಂದು ನಕ್ಕಾಗ, ಗುಡ್ ಡಿಸಿಷನ್, ಅವನಿಗೆ ಸಣ್ಣ ವಯಸ್ಸಿನಿಂದ ಎಲ್ಲ ಸಿಕ್ಕಿದೆ, ಒಂದು ಬಿಟ್ಟು ಎಂದು ಧನುಷ್ ಹೇಳುವಾಗ, ಗೊತ್ತು ಪ್ರೀತಿ ಮತ್ತು ಆ ಪ್ರೀತಿ ನನ್ನಿಂದ ಎಷ್ಟು ಕೊಡೋಕೆ ಸಾಧ್ಯವೋ ಅಷ್ಟು ಕೊಟ್ಟು ಅವ್ರ ಹೆಂಡತಿಯಾಗಿ ಸಂಸಾರ ಮಾಡೋದೇ ಈ ಸಿರಿ ಗುರಿ ಎಂದು ಹೇಳಿ ನಕ್ಕಿ, ಧನುಷ್ ಪ್ಲೀಸ್ ಫೋಟೋ ಬಗ್ಗೆ ಗೊತ್ತಾದರೆ ಕಾಲ್ ಮಾಡಿ, ನಾನೀಗ ಹೊರಗಡೆ ಹೋಗ್ತೀನಿ, ತಡ ಆಯಿತು, ಇಲ್ಲ ಲಂಕಾಧಿಪತಿಗೆ ಕೋಪ ಮೂಗಿನ ತುದಿಯಲ್ಲೇ ಇರುತ್ತೆ ಎಂದಳು ನಗು. ಎಷ್ಟು ಕೋಪ ಇದ್ರೂ ಮುದ್ದು ಮಂಡೋದರಿ ಮೇಡಮ್ ಕಣ್ಣಿಗೆ ಬಿದ್ದರೆ ಕೋಪ ಎಲ್ಲಿಂದ ಕಾಣುತ್ತೆ, ಕೋಪದ ಬದಲು ಸ್ವೀಟ್ ಶಿಕ್ಷೆ ಸಿಗುತ್ತೆ ಎಂದು ಕಾಲೆಳೆದು ನಗುತ್ತಾ, ಓಕೆ ನಾನು ಕಾಲ್ ಮಾಡ್ತೀನಿ, you don't worry, ನಿಮ್ಮ ಹುಡುಗ ಕಾಯ್ತಾ ಇರ್ತಾನೆ, ಬೇಗ ಹೋಗಿ ಎಂದ. ಕೆನ್ನೆ ಕೆಂಪು ಮಾಡಿಕೊಂಡು ಬಾಯ್ ಧನುಷ್ ಎಂದು ಹೊರಟಳು. ಅವಳು ಹೋದ್ಮೇಲೆ ಈ ಗಿರಿಜಮ್ಮ ಯಾಕೆ ಈ ರೀತಿ ಮಾಡ್ತಾರೆ, ಅವ್ರ ಉದ್ದೇಶ ಏನು, ಸಿರಿ ವೀರ್ ಯಾಕೆ ಜೊತೆ ಇರಬಾರ್ದು ಎಂದು ಚಿಂತೆಗೆ ಬಿದ್ದ. ಆದರೆ ಇಷ್ಟು ಹೊತ್ತು ಏನೆಲ್ಲ ಇವರ ನಡುವೆ ಮಾತುಕತೆ ನಡೀತೋ ಎಲ್ಲವೂ ಆಡಿಯೋ ಟ್ರ್ಯಾಕರ್ ಮೂಲಕ ವಿರಾಜ್ ಕೂತಲ್ಲೇ ಕೇಳಿಸ್ಕೊಂಡ. ಟ್ರ್ಯಾಕರ್ನ ಟೇಬಲ್ ಮೇಲೆ ಸಿಕ್ಕಿಸಿ ಹೋಗೋಕೆ ಸರ್ ಟೇಬಲ್ ಬಳಿ ಬಂದು ಕೂತಿದ್ದು. ಎತ್ತು ಅನುಮಾನ ಇತ್ತು, ಗಿರಿಜಾ ಮೇಡಮ್ ಅವರೇ ನನ್ನ ಮಂಡೋದರಿ ಬಾಯಿಂದ ನನ್ನ ಹುಟ್ಟು ಹಬ್ಬದ ದಿವಸ ಆ ರೀತಿ ಹೇಳಿಕೆ ಕೊಡಿಸಿದ್ದು ಅಂತ ಈಗ ಪ್ರೂವ್ ಆಯಿತು. ಇನ್ನು ಮದುವೆ ಹಿಂದಿನ ದಿವಸ ಕೂಡ ತಮ್ಮದೇ ಕೊಡುಗೆ ಅಂತ ಊಹೆ ಮಾಡಿದ್ದೆ. ಆದರೆ ಆ ಪರಿ ಮೇಡಮ್ ಕೈ ಚಳಕದ ಬಗ್ಗೆ ಥಿಂಕ್ ಮಾಡಿರಲಿಲ್ಲ. Anyway, good job. ಆದರೆ ನಾನು ಮಂಡೋದರಿ ದೂರ ಆದರೆ ತಮಗೇನು ಲಾಭ ಅಂತ ಗೊತ್ತಾಗ್ತಾ ಇಲ್ವಲ್ಲ, ಅದೇ ಮೇಯ್ನ್ ಮಿಸ್ಟ್ರಿ ಪಾಯಿಂಟ್ ಎಂದು ಆಲೋಚನೆ ಮಾಡ್ತಾ, ಮತ್ತೆ ನನಗೆ ಮೆಸೇಜ್ ಹಾಕಿರೋದು ಕೂಡ ನೀವೇನಾ? ಡಬಲ್ ಗೇಮ್ ಗಿರಿಜಾ ಮಾತೆ ತನ್ನಲ್ಲೇ ಲೆಕ್ಕಾಚಾರ ಹಾಕ್ತಾ ಹರಿ ಎಂದು ಕೂಗಿದ. ಹರೀಶ್ ಓಡೋಡಿ ಬಂದು ಹೇಳಿ ಬಾಸ್ ಎಂದಾಗ, ನನಗೆ ಮೆಸೇಜ್ ಮಾಡಿದ ವ್ಯಕ್ತಿ ಗಿರಿಜಾ ಮೇಡಮ್ ಅನ್ನೋ ಡೌಟ್ ನನಗೆ. ಒಂದು ಕೆಲಸ ಮಾಡು, ನನಗೆ ಸಿರಿ ಅಮ್ಮನ ಸ್ಕೆಚ್ ಹಾಕಿಸಿ ಮೇಲ್ ಮಾಡು ಬೇಗ ಎಂದ. ಬಾಸ್, ಸಿರಿ ಮೇಡಮ್ನ ಕರ್ಕೊಂಡು ಹೋಗಿ ಸ್ಕೆಚ್ ಮಾಡಿಸ್ಬೇಕಾ ಎಂದ. ಬೇಡ, ನನ್ನ ಬ್ಯುಸಿ ಬಾಮೈದ ಅಲ್ಲೇ ರೋಡ್ ಸೈಡ್ ಸಿಗ್ತಾನೆ, ಕರ್ಕೊಂಡು ಹೋಗು. ಅವನಿಗೇನು ನ್ಯೂಸ್ ಕೊಡಬೇಡ, ಜಸ್ಟ್ ಫೋಟೋ ಇಲ್ಲ ಅಂತ ಸಿರಿಗೆ ಸರ್ಪ್ರೈಸ್ ಕೊಡೋ ಪ್ಲ್ಯಾನ್ ಇದೆ. ನಿನ್ನ ಅಮ್ಮನ ಸ್ಕೆಚ್ಗೆ ಹೆಲ್ಪ್ ಮಾಡು ಅನ್ನು, ಬರ್ತಾನೆ, ಮಾಡಿಸಿ ನನಗೆ ಮೇಲ್ ಮಾಡು, ಹಾಗೆ ಅವನ ಮೇಲೆ ಒಂದು ಕಣ್ಣಿರಲಿ ಎಂದ. ಓಕೆ ಬಾಸ್, ಆದರೆ ಸ್ಕೆಚ್ ಏನಕ್ಕೆ ಬಾಸ್ ಎಂದು ಪ್ರಶ್ನೆ ಮುಂದಿಟ್ಟ. ಮೆಸೇಜ್ ಮಾಡಿದವರು ಯಾರದ್ದೋ ಫೋಟೋ ಕಳುಹಿಸಿ ಮೋಸ ಮಾಡ್ತಾ ಇದ್ದಾರೆ ಅಂತ ಡೌಟ್ ನನಗೆ. ಹಾಗೆ ಅವತ್ತು ನಾನು ಆಕ್ಸಿಡೆಂಟ್ ಮಾಡಿದ ಹೆಂಗಸು ಯಾರು ಅಂತಲೂ ಫೋಟೋ ಕಾಪಿ ಬೇಕು ನನಗೆ. ನಾನು ಅವರನ್ನು ನೋಡೋಕ್ಕೆ ಗ್ರಾನಿ ಬಿಡಲಿಲ್ಲ, ನನಗೆ ಫೇಸ್ ನೆನಪಿಲ್ಲ, ಅದು ನಾನು ನೋಡ್ಕೊಳ್ತೀನಿ. ಮೋಸ್ಟ್ಲಿ ಅದಕ್ಕೆ ನಾನು ಆ ಪ್ಲೇಸಿಗೆ ಹೋಗಬೇಕು. You do what I said ಎಂದ. ಅವನು ಸರಿ ಬಾಸ್ ಎಂದು ಹೋದ. ಆತ ಹೋದ ನಂತರ, ಮಿಸಸ್ ಧೀರೇಂದ್ರ ಸಿಂಹಾದ್ರಿ ಅವರೇ, ನನ್ನ ಮಂಡೋದರಿನ ದೂರ ಮಾಡ್ತೀರಾ, ಹೇಗೆ ಮಾಡ್ತೀರಾ ನಾನು ನೋಡ್ತೀನಿ. ಇವತ್ತು ರಾತ್ರಿ ನಾನು ಕೊಡೋ ಚಮಕ್ಗೆ ನೀವು ಶಾಕ್ ಆಗದೆ ಇದ್ದರೆ ನೋಡಿ ಎಂದು ಏನೋ ಪ್ಲ್ಯಾನ್ ಮಾಡಿದ ಹಾಗೆ ನಕ್ಕನು. ಮುಂದೆ ಯಾಕೆ ವಿರಾಜ್ ವೈರಿನ ನೋಡೋಕ್ಕೆ ಬಂದ ಅಂತ ಈಗ ಗೊತ್ತಾಯ್ತಾ? ಈಗ ಕಣ್ಣ ಮುಚ್ಚಾಲೆ ಆಟ ಶುರುವಾಯಿತು. ಮುಂದೇನಾಗುತ್ತೆ ಮುಂದಿನ ಸಂಚಿಕೆ ಬಗ್ಗೆ ನೋಡಿ. ತಗೊಳ್ಳಿ, ಏನು ಹೇಳ್ತೀರಾ ಗೊತ್ತಿಲ್ಲ, ಬಟ್ ಅವ್ರ ಹನಿಮೂನ್ ಕ್ಯಾನ್ಸಲ್ ಆಗಬೇಕು ಅಷ್ಟೇ ಎಂದಳು ದುಡ್ಡು ಕೊಟ್ಟು ಗಿರಿಜಾ. ನೀವು ಯೋಚನೆ ಮಾಡಬೇಡಿ ಮೇಡಮ್, ನಾನು ಹೇಳೋದು ಕೇಳಿ ಆ ಮುದುಕಿ ತನ್ನಷ್ಟಕ್ಕೆ ಅವರನ್ನು ತಡಿಬೇಕು, ಹಾಗೆ ಮಾಡ್ತೀನಿ ಎಂದ ಸ್ವಾಮೀಜಿ. ಆದರೆ ಈತ ಸಿರಿ ತನಗಾಗಿ ವಿರಾಜ್ ಕೊಡೋ ಸರ್ಪ್ರೈಸ್ನ ನೋಡಲು ಕಾತುರತಿ ಕಾಯ್ತಿದ್ಲು. ವಿರಾಜ್ ಒಂದು ಸತ್ಯ ತಿಳಿಯಲು ಹನುಮನ್ ನೆಪ ಬೇರೆ ಕೊಟ್ಟಿದ್ದ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ಈಗ ಅಸಲಿ ಆಟ ಶುರುವಾಗ್ತಿದೆ. ನಿಮ್ಗೇನು ಅನ್ಸುತ್ತೆ? ಈಗ ಗಿರಿಜಾ ಗೆಲ್ತಾರಾ ಅಥವಾ ಲಂಕಾಧಿಪತಿನ, ಅಥವಾ ಎಲ್ಲ ಸತ್ಯ ತಿಳಿತಾನ ಧನುಷ್? ಮಂಡೋದರಿಗೂ ಎಲ್ಲ ವಿಷಯ ಗೊತ್ತಾಗತ್ತಾ? ಮಂಡೋದರಿ ತಾಯಿನ ಹಾಗಾದರೆ ಕೊಂದಿದ್ದು ಯಾರು? ಆಕ್ಸಿಡೆಂಟ್ ಮಾಡಿದವ್ರು ಯಾರು? ಲಂಕಾಧಿಪತಿನೇನಾ? ಆ ವಿಚಾರ ಗಿರಿಜಾಗೆ ಗೊತ್ತಾ? ಅವಳಾಗಾದ್ರೆ ಯಾಕೆ ಸಿರಿ ಮತ್ತು ವಿರಾಜ್ನ ದೂರ ಮಾಡ್ತಿದ್ದಾಳೆ? ಏನೇನು ಪ್ರಶ್ನೆಗಳಿದೆ ಅಂತ ಕಮೆಂಟ್ ಮಾಡಿ, ನಿಮ್ಗೆ ಆದಷ್ಟು ಬೇಗ ನಾನು ಆನ್ಸರ್ ಮಾಡ್ತೀನಿ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.